ಹೊರಡು ಪುನರುದಯ ನೀನೊಲಿದರೆ ಬರಡು ಹಯನ ಉದಯ, ನೀನೊಲಿದರೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ಬಸವಣ್ಣವರ ಅರ್ಥಪೂರ್ಣವಾದಂಥ ವಚನ. ಈ ವಚನದ ಅರ್ಥ ಏನು ಅಂತ ನಿಮ್ಮನ್ನು ಯಾರನ್ನಾದರೂ ಕೇಳಿದರೆ, ದೇವರು ಒಲದ ಅಂತಂದರೆ ಅಸಾಧ್ಯವೂ ಸಾಧ್ಯ ಆಗುತ್ತೆ. ಒಂದು ಬರಡು ಹಸು ಹಾಲನ್ನು ಕರೆಯುತ್ತೆ, ಒಣಗಿದ ಕಟ್ಟಿಗೆ ಚಿಗುರುತ್ತೆ, ವಿಷ ಕುಡಿದ್ರೂ ಕೂಡ ನೀವು ಬದುಕ್ತೀರಿ, ಅಸಾಧ್ಯವೂ ಸಾಧ್ಯ ಆಗುತ್ತೆ ಅಂತ. ಇವತ್ತು ನಾವೆಲ್ಲ ವಿಜ್ಞಾನ ಯುಗದಲ್ಲಿ ಬದುಕ್ತಾ ಇದ್ದೇವೆ. ಹಾಗಾದರೆ ವಿಷ ಕುಡಿದಂಥವ್ರು ಬದುಕಲಿಕ್ಕೆ ಸಾಧ್ಯ? ಒಂದು ಕಟ್ಟಿಗೆ ಒಣಗಿದ್ದು ಮತ್ತೆ ಚಿಗುರ್ಲಿಕ್ಕೆ ಅವಕಾಶ ಇದೆಯಾ? ಗೊಡ್ಡು ಹಸು ಹಾಲು ಕರೆಯುತ್ತಾ? ಇದಕ್ಕೆ ಉತ್ತರ ಹೇಳೋದು ಕಷ್ಟ ಆಗ್ಬಿಡುತ್ತೆ. ಹಾಗಾದ್ರೆ ಬಸವಣ್ಣವರ ವಚನ ತಪ್ಪ? ಖಂಡಿತ ತಪ್ಪಲ್ಲ. ಆ ವಚನದ ಆಶಯಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮನುಷ್ಯ ಗೊಡ್ಡು ಹಸುವಿನಂತೆ ಇದ್ದ, ಒಣಗಿದ ಕಟ್ಟಿಗೆಯಂತೆ ಇದ್ದ. ಅವನು ತನ್ನ ಬುದ್ಧಿಯ ಬಲದಿಂದ ಹಾಲು ಕರೆಯುವಂಥ ಹಸು ಆಗಬಲ್ಲ, ಚಿಗುರುವಂಥ ಮರವಾಗಬಲ್ಲ. ಅಂದರೆ ಮನುಷ್ಯ ಮನಸ್ಸು ಮಾಡಿದರೆ ಅಸಾಧ್ಯ ಅನ್ನುವಂಥದ್ದು ಯಾವುದೂ ಇಲ್ಲ. ಕಿರಣ್ ಕುಮಾರ್ ಅವರು ಆರಂಭದಲ್ಲೇ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳ ವಿವರಣೆಯನ್ನು ನಿಮಗೆ ಕೊಟ್ಟರು. ಯಾರು ಈ ಪಂಚ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳ ಸದುಪಯೋಗ ಮಾಡಿಕೊಳ್ತಾರೋ ಅವರು ತಮ್ಮ ಬದುಕಿನಲ್ಲಿ ಅಸಾಧ್ಯವನ್ನು ಸಾಧ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಎಷ್ಟೋ ಜನ ನಾನು ತುಂಬ ಅಲ್ಪ, ನನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯ, ನಾನು ಅವ್ರ ಎತ್ತರಕ್ಕೆ ಹೋಗ್ಲಿಕ್ಕೆ ಅವಕಾಶ ಇದೆಯಾ, ಈ ರೀತಿ ನಮ್ಮನ್ನು ನಾವೇ ನಿಕೃಷ್ಟವಾಗಿ ಕಂಡ್ಕೊಳ್ತಾ ಹೋಗ್ತೇವೆ. ಅದರ ಬದಲಾಗಿ ನನಗೂ ಭಗವಂತ ಎಲ್ಲ ರೀತಿಯ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ಸದುಪಯೋಗ ಮಾಡಿಕೊಳ್ಬೇಕು ಅನ್ನುವಂಥ ಅರಿವು ಮೂಡಿದರೆ ಯಾರು ಬೇಕಾದರೂ ಕೂಡ ಕಿರಣ್ ಕುಮಾರ್ ಆಗ್ಬೋದು, ಸಿದ್ದಪ್ಪನವ್ರು ಆಗ್ಬೋದು. ಆದರೆ ನಮ್ಮ ಮನಸ್ಸು ತುಂಬ ದುರ್ಬಲ. ಈ ಕ್ಷಣ ಆಲೋಚನೆ ಮಾಡ್ತೇವೆ, ಹೌದು ನಾನು ಆ ಎತ್ತರಕ್ಕೆ ಏರಬೇಕು ಅಂತ. ಇನ್ನೊಂದು ಕ್ಷಣಕ್ಕೆ ಮನಸ್ಸು ದುರ್ಬಲ ಆಗಿಬಿಡುತ್ತೆ. ಹಾಗಾಗಿ ಮನುಷ್ಯ ತನ್ನ ಮನಸ್ಸಿನ ಮೇಲೆ ಹತೋಟಿಯನ್ನು ಇಟ್ಕೊಳ್ಬೇಕು.
ಯಾರು ತನ್ನ ಮನಸ್ಸಿನ ಮೇಲೆ ಹತೋಟಿಯನ್ನು ಇಟ್ಕೊಳ್ತಾನೋ ಅವನು ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಹಿರಿಯರನ್ನು ನೀವು ಗಮನಿಸ್ತಾ ಬನ್ನಿ, ಅವರು ಎಂದೂ ಜೀವನದಲ್ಲಿ ಸೋಲ್ತೇನೆ ಅಂದ್ಕೊಂಡವರಲ್ಲ, ಆ ಸೋಲನ್ನು ಮೆಟ್ಟಿ ನಿಲ್ತೇನೆ ಅನ್ನುವಂಥ ಎದೆಗಾರಿಕೆಯನ್ನು ಬೆಳೆಸ್ಕೊಂಡಂಥವ್ರು. ನಮ್ಮಲ್ಲೂ ಕೂಡ ಆ ಸೋಲನ್ನು ಮೆಟ್ಟಿ ನಿಲ್ತೇನೆ ಅನ್ನುವಂಥ ಮನೋಸ್ಥೈರ್ಯವನ್ನು ಮೈಗೂಡಿಸ್ಕೊಂಡ್ರೆ ನಾವು ಕೂಡ ಎಲ್ಲರಂತೆ ಮೇಲೆ ಹೋಗಲಿಕ್ಕೆ ಸಾಧ್ಯ ಇದೆ. ಅವರು ಕೊನೆಗೊಂದು ಅಪರೂಪದ ದೃಷ್ಟಾಂತವನ್ನು ಕೊಟ್ಟರು. ಒಬ್ಬ ಪ್ರೊಫೆಸರು, ತಂದೆ ಮತ್ತು ಮಗ ಕಾಡಿನಲ್ಲಿ ಹೋಗುವಾಗ ತಂದೆ ಮಗ ಮರದ ಮೇಲೆ ನೋಡ್ತಾರೆ, ಅಲ್ಲೊಂದು ಜೇನು ಹುಟ್ಟಿಟ್ಟಿದೆ. ಜೇನುತುಪ್ಪ ಪಡಿಬೇಕು ಅನ್ನುವಂಥ ಅಭಿಲಾಷೆ. ತಕ್ಷಣ ಮಗ ಮರವನ್ನು ಹತ್ತಿ ಮೊದಲು ತನ್ನ ರಕ್ಷಣೆಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ಅಲ್ಲಿರುವಂಥ ಎಂಥ ಜೇನು ಹುಳು ಅದು, ರಾಣಿ ಜೇನು ಹುಳುವನ್ನು ತಗೊಂಡು ತನ್ನ ಮೈಗೆ ಅಂಟಿಸ್ಕೊಳ್ತಾನೆ. ಅಂಟಿಸ್ಕೊಂಡ ಕೂಡಲೇ ಎಲ್ಲ ಜೇನು ಹುಳುಗಳು ಕೂಡ ಬಂದು ಅಲ್ಲಿ ಸೇರ್ಕೊಳ್ತವೆ. ಆಗ ಇವನು ಅದೇನು ಜೇನು ಹುಟ್ಟಿತ್ತಲ್ಲ ಅದರಲ್ಲಿ ತುಪ್ಪ ಇದ್ದದ್ದನ್ನು ಸ್ವಲ್ಪ ಭಾಗವನ್ನು ತೆಗಿತಾನೆ. ಆದರೆ ಅದೇ ಪ್ರೊಫೆಸರ್ ಕೇಳಿದ್ದೇನು, ಅಯ್ಯೋ ಪುಣ್ಯಾತ್ಮ, ಪೂರ್ತಿ ತಗೋಬೋದಾಗಿತ್ತಲ್ಲ, ಅರ್ಧ ತಗೊಂಡ್ಬಿಟ್ಟು. ಒಂದು ವೇಳೆ ಅವನು ಪೂರ್ತಿ ತಗೊಂಡಿದ್ರೆ ಅವನೇ ಬದುಕ್ತಿರ್ಲಿಲ್ಲ. ಅಂದರೆ ನಾವು ಬದುಕಬೇಕು ಅಂತಂದರೆ ಇನ್ನೊಬ್ಬರನ್ನು ಬದುಕಿಸುವಂಥ ಗುಣ ನಮ್ಮಲ್ಲಿ ಇರಬೇಕು. ನಾನೊಬ್ಬ ಕಬಳಿಸ್ಬೇಕು ಅನ್ನುವಂಥ ಸ್ವಾರ್ಥ ಇತ್ತು ಅಂತಂದರೆ ಮೊದಲು ನೀನೇ ನಾಶವಾಗ್ತೀಯ. ತನ್ನ ತಲೆ ಮೇಲೆ ತಾನೇ ಚಪ್ಪಡಿಯನ್ನು ಎಳೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅವರು ಆ ಕಥೆಯನ್ನು ಹೇಳ್ತಾ ಇದ್ದ ಹಾಗೆ ನಮಗೆ ಮತ್ತೊಂದು ಕಥೆ ನೆನಪಿಗೆ ಬಂತು. ಅಂಥದೇ ಒಬ್ಬ ಪ್ರೊಫೆಸರ್ ಕಾಡಿನಲ್ಲಿ ತನ್ನ ಪುಟ್ಟ ಮಗುವಿನ ಜೊತೆಗೆ ಹೋಗ್ತಾ ಇದ್ದಾನೆ. ಸ್ವಲ್ಪ ದೂರದಲ್ಲೇ ಒಂದು ಮರದಲ್ಲಿ ಅನೇಕ ರೀತಿಯ ಗುಬ್ಬಿಯ ಗೂಡುಗಳಿದಾವೆ. ಆ ಗೂಡುಗಳು ಎಷ್ಟು ಸುಂದರವಾಗಿರ್ತವಂತ ನೀವು ನೋಡಿರ್ಬೇಕು. ಏರ್ ಕಂಡೀಷನ್ ಇರುವಂಥ ಮನೆಯೂ ಕೂಡ ಅಷ್ಟು ಚೆನ್ನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಆ ಪ್ರೊಫೆಸರ್ ಮಗ, ಅಪ್ಪಾಜಿ ನನಗೆ ಆ ಗೂಡು ಬೇಕು ಅಂತ ಕೇಳ್ತಾನೆ. ಅಲ್ಲಿ ಅನೇಕ ದನ ಕಾಯುವಂಥ ಹುಡುಗರು ಇರ್ತಾರೆ. ಆ ಪ್ರೊಫೆಸರ್ ಅವರು ಒಬ್ಬ ಹುಡುಗನನ್ನು ಕರೆದು, ನೋಡಪ್ಪ ನನ್ನ ಮಗನಿಗೆ ಆ ಗೂಡು ಬೇಕಂತೆ, ಅದನ್ನು ಕಿತ್ತು ಕೊಟ್ಟರೆ ನಿನಗೊಂದು 10 ರೂಪಾಯಿ ಕೊಡ್ತೇನೆ ಅಂತ. ಆಗಲ್ರಿ ಅಂತ ನಾನು. 20 ಕೊಡ್ತೇನೆ ಅಂತಾನೆ. ಆಗಲ್ಲ. 100 ರೂಪಾಯಿ ಕೊಡ್ತೇನೆ. 100 ಅಲ್ಲ, ನೀವು ಕೋಟಿ ಹಣ ಕೊಟ್ಟರು ಕೂಡ ನಾನು ಆ ಗೂಡನ್ನು ಕಿತ್ಕೊಡಲ್ಲ. ಯಾಕಪ್ಪ, ನಿನಗೆ ಹಣ ಬೇಡವಾ? ಹಣ ಬೇಕು, ಹಣ ಬೇಕು ಅಂತ ಹೇಳಿ ಇನ್ನೊಂದು ಪ್ರಾಣಿಯ ಬದುಕನ್ನು ಕಿತ್ಕೊಳ್ಳೋ ಅಂಥ ಹಕ್ಕು ನಮಗಿಲ್ಲ. ನಾನೇನಾದರೂ ನಿಮಗೆ ಗೂಡನ್ನು ಕಿತ್ಕೊಟ್ಟೆ ಅಂತಂದರೆ ಆ ಗೂಡಿನೊಳಗಡೆ ತಾಯಿ ಮರಿ ತನ್ನ ಹಕ್ಕಿಗಳನ್ನು, ಇದನ್ನು ತತ್ತಿಗಳನ್ನು ಇಟ್ಟಿರ್ಬೋದು. ನಾಳೆ ಆ ಮರಿ ತಾಯಿ ಹಕ್ಕಿ ಬಂದು ಅಲ್ಲಿ ಗೂಡಿಲ್ಲದೆ ಇದ್ದಾಗ ಅದು ಎಂಥ ಯಾತನೆಯನ್ನು ಅನುಭವಿಸುತ್ತಾ ಇದೆ. ನಾನು ಜೀವನ ಪರ್ಯಂತ ಆ ಯಾತನೆಯನ್ನು ಅನುಭವಿಸ್ಬೇಕಾ? ಹಾಗಾಗಿ ನಾನು ಕಿತ್ತು ಕೊಡಲ್ಲ. ಇದು ಒಬ್ಬ ದನ ಕಾಯುವಂಥ ಹುಡುಗನ ವಿವೇಕ. ಇವತ್ತು ನಾವೆಲ್ಲರೂ ಆ ವಿವೇಕವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಹೊತ್ತು ಬಂದಂಗೆ ಕೊಡೆ ಹಿಡಿಯೋ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದೀವಿ. ಒಂದು ನಿಷ್ಠೆ ಇಲ್ಲ, ಬದ್ಧತೆ ಇಲ್ಲ, ಏನು ಬೇಕಾದರೂ ಸಾಧನೆ ಮಾಡಬೇಕು ಅನ್ನುವಂಥ ಸಂಕಲ್ಪ ಇಲ್ಲ. ಹಾಗಾಗಿನೇ ಮನುಷ್ಯ ಬದುಕಿನಲ್ಲಿ ಸೋಲನ್ನು ಅನುಭವಿಸುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಸೋಲನ್ನು ಅನುಭವಿಸಬಾರ್ದು ಅಂತಂದರೆ ಮನುಷ್ಯನಿಗೆ ಒಂದು ಸಂಕಲ್ಪ, ಮನೋಬಲ, ಜೊತೆಗೆ ನಾನು ಬದುಕಿ ಇನ್ನೊಬ್ಬರನ್ನು ಬದುಕಿಸ್ಬೇಕು ಅನ್ನುವಂಥ ದೂರದೃಷ್ಟಿ ಇರಬೇಕಾಗುತ್ತೆ. ನಾನೊಬ್ಬನೇ ಬದುಕಬೇಕು, ನಾನೊಬ್ಬನೇ ಬೆಳಿಬೇಕು, ನಾನೊಬ್ಬನೇ ಎಲ್ಲರೂ ಜನ ಮೆಚ್ಚಬೇಕು ಅನ್ನುವಂಥ ಭಾವನೆ ಬಂತು ಅಂತಂದರೆ ನಮ್ಮಂಥ ಮೂರ್ಖರು ಇನ್ನೊಬ್ರು ಇರಲಿಕ್ಕೆ ಸಾಧ್ಯ ಇಲ್ಲ. ಈ ನೆಲೆಯಲ್ಲಿ ಇವತ್ತು ಗುರು ಶಿಷ್ಯರ ಸಂಗಮ ಸಾರ್ವಜನಿಕ ಚಾರಿಟೇಬಲ್ ಟ್ರಸ್ಟ್ ಮಾಡಿರುವಂಥದ್ದು ಈ ಅರ್ಥದಲ್ಲಿ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ನಾವೇನೇ ಇವತ್ತು ಒಂದು ಎತ್ತರದ ಸ್ಥಾನಕ್ಕೆ ಬಂದಿದ್ದೇವೆ, ಆದರೆ ನಾವು ಈ ಸ್ಥಾನಕ್ಕೆ ಬರಲಿಕ್ಕೆ ಅನೇಕರು ನಮಗೆ ಸಹಾಯವನ್ನು ಮಾಡಿದ್ದಾರೆ. ಮತ್ತು ಮರು ಸಹಾಯವನ್ನು ನಾವು ಮಾಡಬೇಕಲ್ಲ, ಕೃತಜ್ಞತೆ ಅನ್ನುವಂಥದ್ದು ನಮ್ಮಲ್ಲಿ ಇರಬೇಕಲ್ಲ ಅನ್ನುವಂಥ ಭಾವನೆಯಿಂದ ಹಿರಿಯರೆಲ್ಲ ಸೇರಿಕೊಂಡು ಇಂಥದ್ದೊಂದು ಟ್ರಸ್ಟ್ ಮಾಡಿಕೊಂಡಿರುವಂಥದ್ದು ನಿಜಕ್ಕೂ ಕೂಡ ಅರ್ಥಪೂರ್ಣ, ಸ್ವಾಗತಾರ್ಹ. ಅದರಲ್ಲೂ ಅವರು ಅಧ್ಯಕ್ಷ ಮಾಡಿಕೊಂಡಿರುವಂಥದ್ದು ನಮ್ಮ ತೀರ್ಥಲಿಂಗಪ್ಪನವರನ್ನು. ತೀರ್ಥಲಿಂಗಪ್ಪನವ್ರಿಗೆ ವಯಸ್ಸು ದೈಹಿಕವಾಗಿ ಸಾಕಷ್ಟಾಗಿದೆ, ಆದರೆ ಮಾನಸಿಕವಾಗಿ ಅವ್ರಿಗಿನ್ನೂ ಚೈತನ್ಯ ಇದೆ. ಏನು ಬೇಕಾದರೂ ಸಾಧನೆ ಮಾಡ್ತೇನೆ ಅನ್ನುವಂಥ ಬಲ ಇದೆ. ಅವರು ಬೇರೆ ಬೇರೆ ರುದ್ರಪ್ಪಗೌಡರು ಮತ್ತಿತರರನ್ನು ಸೇರಿಸಿಕೊಂಡು ಒಂದು ಹೊಸ ಯೋಜನೆಯನ್ನು ಹಾಕ್ಕೊಂಡಿದ್ದಾರಲ್ಲ, ಇದು ನಿಮಗೆ ಮಾರ್ಗದರ್ಶಿ ಆಗಬೇಕು. ನಮ್ಮ ಗುರುಗಳು ನಮ್ಮನ್ನು ಬೆಳೀಲಿಕ್ಕೆ ಅವಕಾಶ ಕೊಟ್ಟರು, ನಾವು ನಮ್ಮ ಶಿಷ್ಯರನ್ನು ಬೆಳೆಸಬೇಕು ಅನ್ನುವಂಥ ಭಾವನೆಯಿಂದ ಅವರು ಈ ಹಿಂದೆ ನಾವೇ ಇಲ್ಲಿ ಉದ್ಘಾಟನೆ ಮಾಡಿದ ಹಾಗೆ 25 ಗಣಕಯಂತ್ರಗಳನ್ನು ಕೊಡಿಸಿದ್ರು. ಹಾಗೆ ಕೊಡಿಸುವಾಗಲೇ ನಾವು ಹೇಳಿದ್ವಿ, ನೀವೇನೋ ಗಣಕಯಂತ್ರ ಕೊಡಿಸ್ಬಿಡ್ತೀರಿ, ಸರ್ಕಾರ ಒಬ್ಬ ಶಿಕ್ಷಕರನ್ನು ನೇಮಿಸೋದಿಲ್ಲ, ನಂತರ ಆ ಗಣಕಯಂತ್ರಗಳು ಅಲ್ಲೇ ಗಣಕಯಂತ್ರಗಳನ್ನು ಕೊಡಿಸಿದ್ರೆ ಸಾಲದು, ಅದಕ್ಕೊಬ್ಬ ಶಿಕ್ಷಕ ಬೇಕು. ಸರ್ಕಾರ ವೇತನ ಕೊಡೋಲ್ಲ, ಶಿಕ್ಷಕರನ್ನ ನೇಮಿಸೋದಿಲ್ಲ. ಆವಾಗ ಏನು ಮಾಡ್ತೀರಿ? ತಕ್ಷಣ ಇಲ್ಲಿರುವಂಥ ಅನೇಕ ಜನ, ನಾವು ಒಬ್ಬ ಶಿಕ್ಷಕನನ್ನು ದತ್ತು ತೆಗೆದುಕೊಳ್ತೇವೆ, ಒಂದು ತಿಂಗಳಿಗೆ ಇಷ್ಟು ಹಣ ಕೊಡ್ತೇವೆ ಅಂತ ನಮ್ಮ ಶಾಸಕರು, ಮಾಜಿ ಶಾಸಕರು ಕೂಡ ಆವಾಗ ಹೇಳಿದ ನೆನಪಿದೆಯಾ? ಕೊಟ್ಟಿದ್ರೆ ಮಾಜಿ ಶಾಸಕರು ಮತ್ತು ಶಾಸಕರು ಮತ್ತು ಇನ್ನು ಬೇರೆ ಬೇರೆಯವರು ಆ ಸಂದರ್ಭದಲ್ಲಿ ನಾವಿಷ್ಟು ಹಣ ಕೊಡ್ತೇವೆ, ನಾವಿಷ್ಟು ಶಿಕ್ಷಕರ ನೇಮಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಕಳಿಸ್ಕೊಡ್ತೀವಿ ಅಂತಂದರು. ಬಹುಶಃ ಹಾಗೆ ಮಾಡಿರೋದ್ರಿಂದ ಇವತ್ತು ಅದು ಸುಸ್ಥಿತಿಯಲ್ಲಿ ಗಣಕಯಂತ್ರಗಳು ಇದಾವು ಅನ್ನೋಂಥ ನಾವು ಭಾವಿಸ್ಕೊಳ್ತೀವಿ. ಈಗ ಈ ಸಂಸ್ಥೆಯ ಮೂಲಕ, ಟ್ರಸ್ಟ್ ಮೂಲಕ ಅವರು ಈಗಾಗಲೇ ನಮಗೆ ಖುಷಿಯಾಗಿದ್ದೇನು ಅಂತಂದರೆ 16 ಲಕ್ಷ ರೂಪಾಯಿ ಬಂಡವಾಳವನ್ನು ಈಗ ಅದಕ್ಕೆ ತೊಡಗಿಸ್ಕೊಂಡಿದ್ದಾರೆ. ಅದರ ಮೂಲಕ ಶೈಕ್ಷಣಿಕವಾದಂಥ ಸೇವಾ ಕಾರ್ಯಗಳನ್ನು ಇನ್ನೂ ಪರಿಣಾಮಕಾರಿಯಾಗಿ ಮಾಡಬೇಕು ಅನ್ನುವಂಥ ದೂರದೃಷ್ಟಿ ಅವ್ರದ್ದಾಗಿದೆ. ಇದರಿಂದ ನೀವು ಕಲಿಬೇಕಾದಂಥ ಪಾಠ ಏನು ಅಂತಂದರೆ, ಇದರ ಲಾಭ ಪಡ್ಕೊಂಡು ಮೇಲೆ ಬಂದಿರ್ತೇವಲ್ಲ, ಬಂದ ಮೇಲೆ ನಾವು ಪ್ರತಿಯಾಗಿ ಏನಾದರೂ ಸಹಾಯ ಮಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಬರೀ ಪಡ್ಕೊಳ್ಳೋದು ಅಷ್ಟೇ ನಮ್ಮ ಉದ್ದೇಶ ಆಗಬಾರ್ದು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂತ ಹೇಳ್ತಾರೆ. ಇವತ್ತು ನಾವು ಕೊಟ್ವಿ ಅಂತಂದರೆ ಅದು ಗೊತ್ತಿಲ್ಲದ ಹಾಗೆ ಬೇರೆ ರೀತಿಯಲ್ಲಿ ನಮಗೆ ಬಂದೇ ಬರುತ್ತೆ. ನಮ್ಮ ಹಿರಿಯರಾದಂಥ ಮಾಗನೂರು ಬಸಪ್ಪನವರಿದ್ದರು ಸಮಾಜದ ಅಧ್ಯಕ್ಷ ಆಗಿ. ಭಾಳ ಜನ ಅವ್ರ ಹೆಸರು ಕೇಳಿರ್ಬೋದು, ನೋಡಿರಾಕಿಲ್ಲ. ಅವರು ಸಮಾಜದ ಬಗ್ಗೆ ಅಪರೂಪವಾದ ಕಾಳಜಿಯನ್ನು ಇಟ್ಕೊಂಡಂಥವ್ರು. ಒಮ್ಮೆ ಹಿರಿಯ ಗುರುಗಳ ಕಾಲದಲ್ಲಿ ಚಿತ್ರದುರ್ಗದಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಸ್ವಲ್ಪ ಹಣ ಸಂಗ್ರಹ ಮಾಡಬೇಕಾಗಿತ್ತು. ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಿ ಅಂತ ಮಕ್ಕಳು ಮಾತಾಡಬಾರ್ದು, ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಿ ಅಂತ ವಾಗ್ದಾನ ಮಾಡಿಸಿದಾಗ ಎಲ್ಲರೂ ಹೇಳ್ತಾ ಬಂದರು, ಇಷ್ಟಿಷ್ಟು ಇಷ್ಟಿಷ್ಟು ಅಂತ. ನಂತರ ಅದನ್ನು ಒಂದು ಸಾರಿ ಪಟ್ಟಿ ಓದಪ್ಪ ಅಂತ ದೊಡ್ಡ ಗುರುಗಳು ಹೇಳಿದರು. ಅವರು ಓದ್ತಾ ಇದ್ದಾಗ ಮಾಗನೂರು ಬಸಪ್ಪನವರು 70,000 ಅಂತ ಹೇಳ್ದ. ಅಯ್ಯೋ ಪುಣ್ಯಾತ್ಮ, ಅವ್ರು ಹೇಳಿರೋದು 7,000, ನೀನು ಮತ್ತೊಂದು ಸೊನ್ನೆ ಜಾಸ್ತಿ ಆಗಿಬಿಟ್ಟಿದೆಯಲ್ಲ, ಬೇಡ ಅದು ಬೇಡ ಬೇಡ 7,000 ಅಂತ. ಬುದ್ಧಿ ಬರ್ಕೊಂಬಿಟ್ಟಿದ್ದಾರೆ, ಓದಿದ್ದಾರೆ, ಮತ್ತೆ ಈಗ ಅವಮಾನ ಆಗೋದು ಬೇಡ, ಇರಲಿ ನಾನು ಹೆಂಗೋ ಕೊಡ್ತೇನೆ ಅಂತ ಅವ್ರು ಹೇಳಿದ್ರು.
ಆಶ್ಚರ್ಯದ ಸಂಗತಿ ಅಂತಂದರೆ, ಗುರುಗಳಲ್ಲಿ ಒಂದು ಮನೆಯಲ್ಲಿ ಪೂಜೆ ಪ್ರಸಾದ ಪೂರೈಸ್ಕೊಂಡು ಇನ್ನೇನು ಹೊರಡಬೇಕು ಅಂತ ತಕ್ಷಣವೇ ಮಾಗನೂರು ಬಸಪ್ಪನವರು ಮತ್ತೆ ಗುರುಗಳ ಹತ್ರ ಬಂದ್ರಂತೆ. ಬುದ್ಧಿ, ನಾನು ಬಾಂಬೆಗೆ ಬೇಳೆ ಮಾರಾಟಕ್ಕೆ ಕಳಿಸಿದ್ದೆ, ಅದರಲ್ಲಿ 70,000 ರೂಪಾಯಿ ನನಗೆ ಲಾಭ ಆಗಿದೆ ಅಂತ ಈಗ ತಾನೇ ಟೆಲಿಗ್ರಾಮ್ ಬಂತು. ನಾನು ನೀವು ಕೊಟ್ಟದ್ದನ್ನೇ ನಿಮ್ಗೆ ವಾಪಸ್ ಕೊಡ್ತಾ ಇದ್ದೇನೆ ನೋಡಿ, ನಾನು ಸ್ವಂತ ಏನೂ ಕೊಡ್ತಾ ಇಲ್ಲ. ನೋಡಿ, ಆ ಹಿರಿಯರ ಆದರ್ಶಗಳು ಹೇಗಿತ್ತು ಅಂತ. ಮತ್ತು ನಾವು ಅಂಥ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳದೇ ಇದ್ದರೆ ನಮ್ಮ ಹಿರಿಯರಿಗೆ ನಾವು ಗೌರವವನ್ನು ತಂದುಕೊಟ್ಟಂತೆ ಆಗಲ್ಲ. ಅವರು ಕೊಟ್ಟ ಮಾತಿಗೆ ಅನುಗುಣವಾಗಿ ನಡ್ಕೊಂಡಂಥ ಜನ. ಹಾಗಾದರೆ ಇವತ್ತಿಲ್ವ ಅಂತಂದರೆ ಇವತ್ತು ಕೂಡ ಅಂಥ ಜನ ಸಾಕಷ್ಟಿದ್ದಾರೆ. ಆ ಜನ ಇದ್ದಾರೆ ಅನ್ನೋ ಕಾರಣಕ್ಕೆ ಈಗ 25 ಗಣಕಯಂತ್ರಗಳಲ್ಲಿ ಬಂದಿದ್ದು, ಈ ಟ್ರಸ್ಟು ನಿರ್ಮಾಣ ಆಗಿರುವಂಥದ್ದು, ನೀವಿಷ್ಟೆಲ್ಲ ವಿದ್ಯಾರ್ಥಿಗಳು ಸಾರ್ವಜನಿಕರು ಸೇರಿರುವಂಥದ್ದು. ಇದು ಇನ್ನೂ ಹೆಚ್ಚು ಹೆಚ್ಚು ಪ್ರಯೋಜನವನ್ನು ಪಡಿಬೇಕು ಅಂತಂದರೆ ಸಾರ್ವಜನಿಕರು ಕೂಡ ಈ ಟ್ರಸ್ಟ್ಗೆ ತಮ್ಮದೇ ಆದಂಥ ಕಾಣಿಕೆಯನ್ನು ಕೊಡ್ತಾ ಹೋಗಬೇಕು. ಅದು ಎಷ್ಟು ಅನ್ನೋದು ಮುಖ್ಯ ಅಲ್ಲ, 1 ರೂಪಾಯಿ ಕೊಡಿ, 1ರಿಂದ 10, 100, 1000, ಲಕ್ಷ, ಕೋಟಿ ಆಗುತ್ತೆ. ಕೊಡೋಂಥ ಮನಸ್ಸು ಬರಬೇಕು. ಹಾಗೆ ಬಂತು ಅಂತಂದರೆ ನಮ್ಮ ಸುತ್ತಮುತ್ತ ಇರುವಂಥ ಅನೇಕ ಬಡ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬೇಕಾದಂಥ ನೆರವನ್ನು ನೀಡ್ಬೋದು. ಇನ್ನು ಕಿರಣ್ ಕುಮಾರ್ ಅವರು ಹೇಳಿದ ಹಾಗೆ ನಿಮ್ಮ ಹತ್ರ ಏನೆಲ್ಲ ಸಾಮರ್ಥ್ಯ ಇದೆ ವಿದ್ಯಾರ್ಥಿಗಳಲ್ಲಿ, ನೀವೊಬ್ಬ ವೈದ್ಯ ಆಗ್ಬೋದು, ಎಂಜಿನಿಯರ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಒಳ್ಳೆಯ ಸ್ವಾಮಿಗಳು ಆಗ್ಬೋದು. ಸ್ವಾಮಿಗಳಾಗೋದು ತುಂಬ ಕಷ್ಟ ಇವತ್ತಿನ ದಿನಮಾನಗಳಲ್ಲಿ, ಒಳ್ಳೆಯ ಸ್ವಾಮಿಗಳಾಗೋದು ಇನ್ನೂ ಕಷ್ಟ. ಒಳ್ಳೆಯ ಸ್ವಾಮಿಗಳು ಬೇಕಾಗುತ್ತೆ. ರಾಜಕಾರಣಿಗಳಾಗ್ಬೋದು. ಇವತ್ತು ರಾಜಕಾರಣದ ಬಗ್ಗೆ ಮಾತಾಡದೇ ಇರೋದೇ ಕ್ಷೇಮನ. ಸ್ವಾಮಿಗಳ ಬಗ್ಗೆ ಮಾತಾಡೋದು ಎಷ್ಟು ಕಷ್ಟವೋ ಹಾಗೆ ರಾಜಕಾರಣಿಗಳ ಬಗ್ಗೆ ಮಾತಾಡೋದು ತುಂಬ ಕಷ್ಟ. ಹಾಗಂತ ಎಲ್ಲ ಸ್ವಾಮಿಗಳು ಕೆಟ್ಟುಬಿಟ್ಟಿದ್ದಾರೆ, ಎಲ್ಲ ರಾಜಕಾರಣಿಗಳು ಕೆಟ್ಟಿದ್ದಾರೆ ಅಂತಲ್ಲ. ಎಲ್ಲ ಕಡೆ ಒಳಿತು ಕೆಡುಕು ಎರಡೂ ಇದ್ದೇ ಇರುತ್ತೆ. ನಾವು ಆ ಒಳಿತನ್ನು ಸ್ವಾಗತ ಮಾಡಬೇಕು, ಕೆಡುಕನ್ನು ನಿರಾಕರಣೆ ಮಾಡಬೇಕು. ಹಾಗೆ ನಿರಾಕರಣೆ ಮಾಡಿದರೆ ನಾಳೆ ನೀವು ಕೂಡ ಈ ಸಮಾಜದಲ್ಲಿ ತಲೆ ಎತ್ತಿ ಬದುಕ್ಬೋದು. ಒಬ್ಬ ಕಿರಣ್ ಕುಮಾರ್ ನೀವು ಆಗ್ಬೋದು, ಒಬ್ಬ ಗಾಂಧಿ ಆಗ್ಬೋದು, ಒಬ್ಬ ಬುದ್ಧ ಆಗ್ಬೋದು, ಯೇಸು ಆಗ್ಬೋದು, ಪೈಗಂಬರ ಆಗ್ಬೋದು. ಇಂಥ ಗುಣಗಳನ್ನು ನಮ್ಮ ವಿದ್ಯಾರ್ಥಿಗಳಿಂದ ಮೈಗೂಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇನ್ನು ಹೆಚ್ಚು ಮಾತುಗಳನ್ನು ನಾವು ಆಡ್ಲಿಕ್ಕೆ ಹೋಗಲ್ಲ. ಇನ್ನು 2 ಕಾರ್ಯಕ್ರಮಗಳು ನಮಗಿವೆ. ಮೊದಲು ಈ ಕಾರ್ಯಕ್ರಮ ರುದ್ರಪ್ಪಗೌಡರು ನಮ್ಮನ್ನು ಒಪ್ಪಿಸಿದಾಗ 3ನೇ ತಾರೀಕು ಅಂತ ಕಾಣುತ್ತೆ.
ಲೋಪಿಸಿದ್ದು. ನಂತರ ಕಾರಣಾಂತರಗಳಿಂದ ಅದು ಮುಂದುವರಿತು. ಮುಂದುವರೆದಾಗ ಬುದ್ಧಿ ಈಗ ಆಗಿಬಿಟ್ಟಿದೆ, ತಾವು 13ಕ್ಕೆ ಒಪ್ಕೋಬೇಕು. ಮೊದಲೇ 13ಕ್ಕೆ ನಾವು ಎರಡು ಕಾರ್ಯಕ್ರಮಗಳನ್ನು ಒಪ್ಕೊಂಡಿದ್ವಿ. ಕೊನೆಗೆ ಅವರಿಗೆ ನಾವು ಸ್ವಲ್ಪ ವಿಳಂಬವಾಗಿ ಬರ್ತಾ ಇದ್ದೇವೆ ಅಂತ ಹೇಳಿ, ನೀವು ನಾವು 10:30 ಸರಿಯಾಗಿ ಬರ್ತೀವಿ, 12ಕ್ಕೆ ನಮ್ಮನ್ನು ಇಲ್ಲಿಂದ ಬಿಡಬೇಕು ಅಂತ ಹೇಳಿದ್ವಿ. 12 ಕಾಲದ ಪ್ರಜ್ಞೆಯೂ ಕೂಡ ನಿಮಗಿದೆ ಅನ್ನುವಂಥ ಅರಿವು ಉಂಟಾಯಿತು. ನಾವು ಸಿದ್ದಪ್ಪನವ್ರ ಮಾತು ಕೇಳ್ಕೊಂಡು ನಂತರ ಹೋಗೋಣ ಅನ್ನೋ ಆಲೋಚನೆ ಇತ್ತು. ಕೊನೆ ಸಿದ್ದಪ್ಪನವರು ಹೇಳಿದರು, ಬುದ್ಧಿ ಮತ್ತು ತಮಗೆ ತಡವಾಗೋದಾದರೆ ತಾವೇ ಮೊದಲು ಮಾತನಾಡ್ರಿ, ನಂತರ ನಾವು ಮಾತನ್ನು ಮುಂದುವರಿಸ್ತೇವೆ. ಕಿರಣ್ ಕುಮಾರ್ ಅವರ ಪ್ರಶ್ನೋತ್ತರಗಳು ನಂತರ ಇರ್ತವೆ. ವಿದ್ಯಾರ್ಥಿಗಳೇ ನಿರಾಶರಾಗೋ ಅಗತ್ಯ ಇಲ್ಲ. ನೀವು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಅವರು ತುಂಬ ಪರಿಣಾಮಕಾರಿಯಾದಂಥ ಉತ್ತರಗಳನ್ನು ಕೊಡ್ತಾರೆ ಅಂತ ನಾವು ಹಲವು ಸಭೆಗಳಲ್ಲಿ ಅವ್ರನ್ನ ಗಮನಿಸಿದ್ದೇವೆ. ಇಂಥ ಅಪರೂಪದ ಎರಡು ಜನ ಅತಿಥಿಗಳನ್ನು ನೀವಿಲ್ಲಿ ಬರಮಾಡಿಕೊಂಡಿರುವಂಥದ್ದು ಬಹುಶಃ ಈ ಭಾಗದ ಒಂದು ಸೌಭಾಗ್ಯ ಅಂತ ನಾವು ಭಾವಿಸಿ, ಎಲ್ಲರಿಗೆ ಶುಭವನ್ನು ಕೋರಿ, ಈ ಗುರು ಶಿಷ್ಯ ಟ್ರಸ್ಟ್ ಸಾರ್ವಜನಿಕರಲ್ಲಿ ಇನ್ನೂ ಹೆಚ್ಚಿನ ಗೌರವವನ್ನು ಬೆಳೆಸಿಕೊಳ್ಳೋ ರೀತಿಯಲ್ಲಿ ಕೆಲಸವನ್ನು ಮಾಡಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇನೆ.